ದೇವನಹಳ್ಳಿ ಏರ್ಪೋರ್ಟ್ ಪಕ್ಕದಲ್ಲಿ high tech defence aerospace park ಅಂತ ಇದೆ. ಅದರಲ್ಲಿ ಯಾವುದು ಸಿವಿಕ್ ಕಮ್ಯುನಿಟೀಸ್ ಅಂತ ಹೇಳ್ತೀವಿ, ಅದಕ್ಕೆ ಮುಡಿಪಾಗಿಟ್ಟಂತ ಮೀಸಲಾಗಿಟ್ಟಂತ 5 ಎಕರೆ ಜಮೀನನ್ನ ಈ ಟ್ರಸ್ಟ್ಗೆ ತಗೊಂಡ್ರು. ಆಗ ಇದನ್ನು ತಗೊಂಡಾಗ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮಿನಿಸ್ಟರ್ ಆಗಿದ್ದರು. ಪಾಲಿ, ಸಂಸ್ಕೃತ ಮತ್ತು ಸಮಕಾಲೀನ ತತ್ವಶಾಸ್ತ್ರ ಅಧ್ಯಯನ ಕೇಂದ್ರಕ್ಕಾಗಿ 16 ಎಕರೆ ಜಮೀನನ್ನ ಲೀಸ್ಗೆ ಅಂತ ಹೇಳಿ 30 ವರ್ಷದ ಅವಧಿಗೆ ತಗೊಳ್ತಾರೆ. ಪ್ರಿಯಾಂಕ್ ಖರ್ಗೆ ಅವರು IT BT ಮಂತ್ರಿಗಳಾಗಿರ್ತಾರೆ. ಒಂದು ಟ್ರಸ್ಟ್ ಇಂದ ಅರ್ಜಿಯನ್ನು ಗುಜರಾಯಿಸ್ತಾರೆ ಸರ್ಕಾರಕ್ಕೆ. ನೋಡಿ, ನಮ್ಮ ಟ್ರಸ್ಟ್ನಲ್ಲಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳ ಇಬ್ಬರು ಮಂತ್ರಿಗಳಿದ್ದಾರೆ. ನಮಗೆ ಪ್ರತಿ ವರ್ಷ ಮಾರುಕಟ್ಟೆ ಬೆಲೆಯ 10%ರಷ್ಟು ನಾವು ಫೀಸ್ ಕಟ್ಟಕ್ಕಾಗೋದಿಲ್ಲ, ಹಾಗಾಗಿ ಇದನ್ನ ಮುಫತ್ತಾಗಿ ನಮಗೆ ಕೊಡಿ. ಕುಸನೂರು ಗ್ರಾಮದ ಸರ್ವೆ ನಂಬರ್ 88/1ರ 16 ಎಕರೆ ಜೊತೆಗೆ ಇನ್ನೊಂದು 3 ಎಕರೆ ಬೋನಸ್, ಒಟ್ಟು 19 ಎಕರೆನ ಈ ಒಂದು ಪಾಲಿ ಸಂಸ್ಕೃತ ಒಂದು ಅಧ್ಯಯನ ಕೇಂದ್ರಕ್ಕೆ ಮುಫತ್ತಾಗಿ ಉಚಿತವಾಗಿ ಮಂಜೂರಿಯನ್ನ ಮಾಡ್ತಾರೆ. ಒಂದು ಅಧ್ಯಯನ ಕೇಂದ್ರಕ್ಕೆ ಅಥವಾ ಸಂಶೋಧನಾ ಕೇಂದ್ರಕ್ಕೆ ಬೇಕಾಗಿರೋಂಥದ್ದು ಒಂದು 40, 60 ಅಥವಾ 100ಕ್ಕೆ 100 ಅಡಿ ಸರ್. ನೀವು ಎಲ್ಲಾದ್ರೂ 19 ಎಕರೆಯಲ್ಲಿ ಸಂಶೋಧನಾ ಕೇಂದ್ರನ ಯಾರಾದ್ರೂ ಮಾಡಿದ್ ನೋಡಿದ್ರೆ ನನಗೆ ತೋರಿಸಿ ಸರ್.